ಪುತ್ತೂರಿನಲ್ಲಿ ಶನಿವಾರದಂದು ವಕೀಲರ ಸಂಘದ ನೂತನ ಸಭಾಂಗಣ ಪರಾಶರವನ್ನು ಉದ್ಘಾಟಿಸಿ ಲೋಕೋಪಯೋಗಿ ಸಚಿವ CM Udasi ಮಾತನಾಡಿದರು. ಪುತ್ತೂರು ವಕೀಲರ ಸಂಘಕ್ಕೆ ರಾಜ್ಯ ಸರ್ಕಾರದಿಂದ ಎಂಬತ್ತು ಲಕ್ಷ ರೂಪಾಯಿ ಅನುದಾನವನ್ನು ಇತ್ತೀಚೆಗೆ ನೀಡಲಾಗಿತ್ತು. ಇದೀಗ ಕಟ್ಟಡ ಕಾಮಗಾರಿ ಪೂರ್ಣ ಮುಗಿದು ನೂತನ ಕಟ್ಟಡವನ್ನು ಉದ್ಘಾಟಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಲೋಕೋಪಯೋಗಿ ಸಚಿವ CM Udasi, ನ್ಯಾಯಾಲಯವು ಆಡಳಿತ ಸುಧಾರಣೆಗೆ ಚುರುಕು ಮುಟ್ಟಿಸಲು ಕಾಲಕಾಲಕ್ಕೆ ಸೂಕ್ತ ನಿರ್ದೇಶನ ಹಾಗೂ ಸೂಚನೆಯನ್ನು ನೀಡಿ ಜನತೆಯ ಸಂಕಷ್ಟ ದೂರವಾಗಿಸುತ್ತಿದೆ ಎಂದ ಉದಾಸಿ, ಶಾಸಕಾಂಗ, ಕಾರ್ಯಾಂಗ ಹಾಗೂ ನ್ಯಾಯಾಂಗ ಜೊತೆಯಾಗಿ ಇದ್ದಾಗ ಬದಲಾವಣೆ ಸಾಧ್ಯ ಎಂದರು. ಶಿರಾಡ್ ಘಾಟ್ ರಸ್ತೆಯಲ್ಲಿ ಕೆಟ್ಟುಹೋದ ರಸ್ತೆಯ ತಿರುವುಗಳು ಹಾಗೂ ರಸ್ತೆಯ ದುರಸ್ತಿಗೆ ರಾಜ್ಯ ಸರ್ಕಾರದ ವತಿಯಿಂದ ತಕ್ಷಣ ಆರು ಕೋಟಿ ರೂಪಾಯಿ ಬಿಡುಗಡೆ ಮಾಡಲಾಗುವುದು. ಮಳೆ ಕಡಿಮೆಯಾದ ತಕ್ಷಣವೇ ಕಾಮಗಾರಿ ಆರಂಭಿಸಲಾಗುವುದು ಎಂದ ಉದಾಸಿ, ಈ ಬಾರಿ ಶಿರಾಡಿ ಘಾಟಿಯ ನಲವತ್ತ ಏಳು ಕಿಲೋಮೀಟರ್ ಉದ್ದ ರಸ್ತೆಯ ಅರವತ್ತ ಮೂರು ತಿರುವುಗಳನ್ನು ಸಂಪೂರ್ಣ ರಬ್ಬರ್ ಮಿಶ್ರಿತ ರಸ್ತೆಯನ್ನಾಗಿಸಲು ಇಪ್ಪತ್ತೊಂದು ಕೋಟಿ ರೂಪಾಯಿ ಪ್ರಸ್ತಾವನೆಯನ್ನು ಕೇಂದ್ರ ಸರ್ಕಾರಕ್ಕೆ ಕಳುಹಿಸಲಾಗುವುದು. ಈ ಹಿಂದೆ ಮಾಡಿದ ರಬ್ಬರ್ ರಸ್ತೆಗಳು ಯಶಸ್ವಿಯಾಗಿದ್ದು, ಅದೇ ಮಾದರಿಯಲ್ಲಿ ರಬ್ಬರ್ ರಸ್ತೆ ನಿರ್ಮಾಣ ಮಾಡಿ ಘಾಟ್ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲಾಗುವುದು ಎಂದ ಉದಾಸಿ, ಹಾಸನ ಬಿಸಿ ರೋಡ್ ಚತುಷ್ಪಥ ರಸ್ತೆ ಕಾಮಗಾರಿಗೆ ಈಗಿನ ಪ್ರಸ್ತಾವನೆಯಂತೆ ಸಾವಿರದ ಮುನ್ನೂರ ಎಂಬತ್ತ ಒಂಬತ್ತು ಕೋಟಿ ರೂಪಾಯಿ ಬೇಕಾಗುತ್ತದೆ. ಆದರೆ ಅದು ಸಾವಿರದ ಐನೂರು ಕೋಟಿ ರೂಪಾಯಿವರೆಗೂ ಹೋಗಬಹುದು. ಆದರೆ ಇಲ್ಲಿ ನೂರ ನಲವತ್ತು ಹೆಕ್ಟೇರ್ ಅರಣ್ಯ ಭೂಮಿ ಬರುವುದರಿಂದ ತೊಂದರೆಯಾಗಿದೆ. ಈ ಬಗ್ಗೆ ಅರಣ್ಯ ಇಲಾಖಾ ಅಧಿಕಾರಿಗಳೊಂದಿಗೆ ಮಾತುಕತೆ ನಡೆಸಲಾಗಿದ್ದು, ಅರಣ್ಯ ಭೂಮಿಯ ನಾಲ್ಕು ಕಡೆ ಆನೆಪಥಕ್ಕೆ ಅವಕಾಶ ಬೇಕು ಎಂದು ಅರಣ್ಯ ಇಲಾಖಾ ಅಧಿಕಾರಿಗಳು ಕೇಳಿದ್ದಾರೆ. ಹೀಗಾಗಿ ಈ ಬಗ್ಗೆ ಸೆಪ್ಟೆಂಬರ್ ಆರರಂದು ಅಧಿಕಾರಿಗಳ ಜೊತೆ ಸಭೆ ನಡೆಸಿ ಪರಿಹಾರ ಕಂಡುಕೊಳ್ಳಲಾಗುವುದು ಎಂದು CM Udasi ಹೇಳಿದರು.
ನಿಮಗೆಲ್ಲ ಗೊತ್ತಿರಬೇಕು. ಈಗ ನಾನು ಮೊದಲೊಂದು ಕಾರ್ಯಕ್ರಮದಲ್ಲಿ ಭಾಗಿಯಾದಾಗ ಐವತ್ಮೂರು ಕೋಟಿ ರೂಪಾಯಿಗಳಷ್ಟು ಹಣವನ್ನ ಮಂಗಳೂರು ಜಿಲ್ಲೆ ಒಂದಕ್ಕೆ ಎರಡ್ ಸಾವಿರದ ಹನ್ನೆರಡು ಹದಿಮೂರನೇ ಸಾಲಿಗೆ ಲೋಕೋಪಯೋಗಿ ಇಲಾಖೆಯಿಂದ ಅನುದಾನವನ್ನು ಬಿಡುಗಡೆ ಮಾಡಬೇಕಾದಂತ ಕೆಲಸದಲ್ಲಿ ನಾವು ಯಶಸ್ಸನ್ನು ಸಾಧಿಸಿದ್ದೇವೆ ಅಂತ ಇಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಬಹಳ ದಿವಸದಿಂದ ಉದಾಸೀನ ಹೇಳ್ತಾ ಇದ್ದಾರೆ, ಇದು ಮಾಡ್ತಾ ಇಲ್ಲ. ಇದು ನಾನೊಬ್ಬರೇ ಮಾಡುವುದಿಲ್ಲ, ನಾವು ಮತ್ತು ಕೇಂದ್ರ ಸರ್ಕಾರವು ಸೇರಿ ಮಾಡುವಂತ ಕಾರ್ಯಕ್ರಮ ಅನ್ನೋದು ತಮಗೆಲ್ಲ ಗೊತ್ತಿರಲಿ ಅಂತ ಇಲ್ಲಿ ಹೇಳಿಕೆ ಬಯಸ್ತಾ ಇದ್ದೀನಿ. ನೂರ ಮೂವತ್ತೆರಡು ಕೋಟಿ ರೂಪಾಯಿಗಳನ್ನು ಕೊಡ್ತೇನೆ ಅಂತ ಅಂದು ಅಂದಿನ ಭೂ ಸಾರಿಗೆ ಸಚಿವರು ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಡಿ ವಿ ಸದಾನಂದ ಗೌಡರು ಇದ್ದಿರಬೇಕು ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಆ ಹೊಸೂರಿನಲ್ಲಿ ಒಂದು ಎಲಿವೇಟೆಡ್ ರೋಡ್ ಉದ್ಘಾಟನೆ ಮಾಡಬೇಕಾದ ಹೇಳಿದ್ದರ ಮಾತನ್ನ ಈವರೆಗೂ ಕಾರ್ಯಗತ ಆಗಲಿಲ್ಲ ನ್ಯಾಷನಲ್ ಹೈವೇ. ಅದನ್ನ ನಮ್ಮ ಅನುದಾನದಲ್ಲಿ ಎಷ್ಟು ಸಾಧ್ಯವೋ ಅಷ್ಟೆಲ್ಲ ಮಾಡಿದ್ವಿ. ಈಗ ಮತ್ತೆ ಇಪ್ಪತ್ಮೂರು ಕೋಟಿ ರೂಪಾಯಿಗಳಷ್ಟು ಹಣ ಆ ನಲವತ್ತ ಏಳು ಕಿಲೋಮೀಟರ್ ರಸ್ತೆಗಳಿಗೆ ಅದನ್ನ ಸರಿಪಡಿಸೋದ್ರ ಸಲುವಾಗಿ ಹಣ ಮಂಜೂರಾತಿಯಾಗಿದೆ. ಮಳೆ ನಿಂತ ಕೂಡಲೇ ಮಾಡ್ತೇವೆ. ಈಗ ನಾವು ಅಲ್ಲಿಂದ ಇಲ್ಲಿಗೆ ಬರುವಾಗ ಕೆಲವು ಗುಂಡಿಗಳನ್ನು ನೋಡುವಂಥದ್ದು, ಮಂಗಳೂರಿನ ಬರುವಾಗ ಉದಾಸೀನ ಗುಂಡಿ ನೋಡಿದ್ರೆ ಅಂತ ಮತ್ತೆ ಪ್ರಶ್ನೆಗಳೆಲ್ಲ ಹಾಕ್ತೀವಿ. ಹೀಗೆಲ್ಲ ಇರಬೇಕಾದಾಗ ಇದಕ್ಕೆ ಆರು ಕೋಟಿ ರೂಪಾಯಿಗಳಷ್ಟು ಹಣ ಖರ್ಚು ಮಾಡಿ ಗುಂಡಿ ಮುಚ್ಚುವಂತಹ ಕೆಲಸವನ್ನು ಮಾಡುವಂತ ಪ್ರಯತ್ನ ಆಗಿದೆ. ಈ ಎಲ್ಲದರ ಮಧ್ಯೆ ನಿಮಗೆ ಗೊತ್ತಿರಲಿ, ಈಗ ಶಿರಾಡಿ ಘಾಟಿ ಮಾರ್ಗವಾಗಿ ಬರಬೇಕಾಗಿರುವಂತಹ ರಸ್ತೆ ಏನಿದೆ, National Highway Authority of ಇಂಡಿಯಾದವರು ನಾಲ್ಕು ಪಥದ ರಸ್ತೆಗಳನ್ನು ಮಾಡುವ ಸಲುವಾಗಿ ಒಂದು ಸಾವಿರದ ಮೂರುನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿಗಳಿಗೆ ಈ ರಸ್ತೆಯನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥದಕ್ಕೆ ಒಂದು ಗುತ್ತಿಗೆಗೆ ಡಿ ಪಿ ಆರ್ ತಯಾರು ಮಾಡಿದರು. ಈ ಡಿ ಪಿ ಆರ್ ತಯಾರು ಮಾಡಿರಬೇಕಾದಂತಹ ಸಂದರ್ಭದಲ್ಲಿ ಈ ರಸ್ತೆಗಳಲ್ಲಿ ಆನೆಗಳಿಗೆ ಹೋಗುವುದರ ಸಲುವಾಗಿ ಕಾರಿಡಾರ್ ನಾಲ್ಕು ಮಾಡಬೇಕಾಗಿದೆ ಹಾಗೂ ಒಂದು ನೂರ ನಲವತ್ತು ಹೆಕ್ಟೇರ್ ಭೂಮಿಯನ್ನ ಸ್ವಾಧೀನಪಡಿಸಿಕೊಳ್ಬೇಕಾಗಿದೆ. ನಾಳೆ ಆರನೇ ತಾರೀಕಿನ ದಿವಸ ಇಲಾಖೆಯ ಅಧಿಕಾರಿಗಳ, ಫಾರೆಸ್ಟ್ ಇಲಾಖೆಯ ಅಧಿಕಾರಿಗಳನ್ನ ಮತ್ತು ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾದವ್ರನ್ನ ಕರೆದು ಮಾತನಾಡಿ ಇದಕ್ಕೊಂದು ಪರಿಹಾರ ಕಂಡುಹಿಡಿಯುವಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ ಅನ್ನುವಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸಿ.
ಈ ಸಂದರ್ಭದಲ್ಲಿ ಹಿರಿಯ ನ್ಯಾಯವಾದಿಗಳಾದ ರಾಘವಗೌಡ, ಸುಬ್ರಹ್ಮಣ್ಯ ಕೊಳತ್ತಾಯ, ರಾಮಮೋಹನ್ ರಾವ್, ಶಿವರಾಮಗೌಡ, ವಕೀಲರ ಗುಮಾಸ್ತ ಸುಬ್ರಾಯಗೌಡರನ್ನು ಸನ್ಮಾನಿಸಲಾಯಿತು. ಹೈಕೋರ್ಟ್ ನ್ಯಾಯಾಧೀಶ ಕೆ ಭಕ್ತವತ್ಸಲ ಸಭಾಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ಸಂಸದ ನಳಿನ್ ಕುಮಾರ್ ಕಟೀಲು, ಮಾಜಿ ಸಿಎಂ ಸದಾನಂದಗೌಡ, ಪುತ್ತೂರು ಶಾಸಕಿ Mallika Prasad, additional advocate general K M Nataraj, ಜಿಲ್ಲಾ ಸೆಷನ್ಸ್ ನ್ಯಾಯಾಲಯದ ನ್ಯಾಯಾಧೀಶ ಅಶೋಕ್ ಜಿ ಗಟ್ಟಿಗಣ್ಣನವರ್, ರಾಜ್ಯ ಬಾರ್ ಕೌನ್ಸಿಲ್ ಅಧ್ಯಕ್ಷ ಆನಂದ್ ಕುಮಾರ್, ಕೆಎಸ್ಬಿಸಿ ಸದಸ್ಯ ರವೀಂದ್ರನಾಥ ರೈ, ಕೆಎಸ್ಬಿಸಿ ನೋಂದಣಿ ಮುಖ್ಯಸ್ಥ ಸುಭಾಷ್ ಕೌಡಿಚಾರ್, ಕೆಎಸ್ಬಿಸಿ ಸದಸ್ಯ ಪಿಪಿ ಹೆಗ್ಡೆ, ರಾಷ್ಟ್ರೀಯ ಬಾರ್ ಕೌನ್ಸಿಲ್ ಸದಸ್ಯ ಭೋಜೇಗೌಡ ಉಪಸ್ಥಿತರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಅವ್ಯವಹಾರ ಪ್ರಶ್ನಿಸಿದ್ದಕ್ಕೆ ಬೆದರಿಕೆ, ಐತೂರು ಗ್ರಾಮ ಪಂಚಾಯತ್ ಅಧ್ಯಕ್ಷನ ಬೂಟಾಟಿಕೆ, ಸಾರ್ವಜನಿಕ ಹಣದ ಲೂಟಿಯೇ ಅಧಿಕಾರಿ ಪ್ರತಿನಿಧಿಗಳ ಬಯಕೆ. ಪುತ್ತೂರಿನಲ್ಲಿ ತಪ್ಪದ ಟ್ರಾಫಿಕ್ ಕಿರಿಕಿರಿ, ಸಂಚಾರಿ ಪೊಲೀಸರಿರುವುದು ಯಾಕೇರಿ, ಇದು ಬೇಸತ್ತ ಪ್ರಯಾಣಿಕನ ಆಕ್ರೋಶದ ಮಾತೂರಿ. ತಪ್ಪಲಿದೆ ರಾಜ್ಯದ ಎಲ್ಲ ರಸ್ತೆಗಳ ದುರವಸ್ಥೆ, ಉನ್ನತ ದರ್ಜೆಗೆ ಶಿರಾಡಿ ರಸ್ತೆ, ಉದಾಸಿ ಎಂದರು ಎಲ್ಲಕ್ಕೂ ಇದೇ ವ್ಯವಸ್ಥೆ.
ಇಲ್ಲಿಗೆ ಈ ವಾರದ ಚಾನೆಲ್ ನೈನ್ News ಮುಕ್ತಾಯವಾಯಿತು. ಮುಂದಿನ ವಾರ ಭೇಟಿಯಾಗೋಣ. ವಂದನೆಗಳು.